PM Gatishakti ಯೋಜನೆಯಲ್ಲಿ 3 ಹಂತದಲ್ಲಿ ಇದನ್ನು ಅಭಿವೃದ್ಧಿಪಡಿಸೋದಕ್ಕೆ 2023ರಲ್ಲಿ ರಾಷ್ಟ್ರದ ಪ್ರಧಾನಿಗಳು ಇದಕ್ಕೆ ಅಡಿಗಲ್ಲನ್ನು ಹಾಕಿದ್ರು. ಮೊದಲನೇ ಹಂತಕ್ಕೆ ಇವಾಗ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರವಾಗಿ ಕೈಗಾರಿಕಾ ಇಂಡಸ್ಟ್ರಿ ಅವ್ರನ್ನ KDBನವರು ಮಹೇಶ್ ಅವರೇ ಸ್ವತಃ ಇವತ್ತು ಬಂದಿದ್ದಾರೆ. ಮೊದಲನೇ ಹಂತದಲ್ಲಿ ನಾವು 1668 ಎಕರೆ 1700 ಕೋಟಿ ರೂಪಾಯಿನಲ್ಲಿ ಅಭಿವೃದ್ಧಿಪಡಿಸೋದಕ್ಕೆ ಇವತ್ತು ನಾವು ಮಾರ್ಗಸೂಚಿಯನ್ನು ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಮಾಡ್ತಾಯಿದ್ದೀವಿ. ಇಲ್ಲಿ ಭಾರಿ ಪ್ರಮುಖವಾಗಿ ಆಟೋಮೊಬೈಲ್, ಎಲೆಕ್ಟ್ರಿಕಲ್ ಡಿಸೈನರ್, ಬಯೋಟೆಕ್, ಸಾರಿಗೆ, ಕೈಗಾರಿಕಾ ಉತ್ಪಾದನೆ, ಆಹಾರ ಸಂಸ್ಕರಣೆ ಮತ್ತು ವಸ್ತ್ರ ತಯಾರಿಕಾ ಕಾರ್ಖಾನೆ ಇತ್ಯಾದಿ ಕ್ಷೇತ್ರಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥದ್ದಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳು ಗತಿಶಕ್ತಿಯಲ್ಲಿ ಇದು ಮಾಡಿ ಮೊದಲನೇ ಹಂತದಲ್ಲಿ ಈ ಕಾರ್ಯಕ್ರಮವನ್ನು ಶುರು ಮಾಡೋದು ಮಾಡಿದ್ದೀವಿ. ಫೇಸ್ 1ರಲ್ಲಿ ಸುಮಾರು 88,000ಕ್ಕೂ ಮೇಲ್ಪಟ್ಟು ಉದ್ಯೋಗವನ್ನು ಸೃಷ್ಟಿ ಮಾಡ್ತಕ್ಕಂಥ 88,500 ಜನಕ್ಕೆ ಉದ್ಯೋಗವನ್ನು ಸೃಷ್ಟಿ ಮಾಡ್ತಕ್ಕಂಥ ಒಂದು ದೊಡ್ಡ ಯೋಜನೆ. ಹಿಂದೆ ನಮ್ಮ ಮಾರ್ಗದರ್ಶಕರು ಲೋಕಸಭಾ ಸದಸ್ಯರಾದ ಬಸವರಾಜ ಅಣ್ಣವರು, ನಮ್ಮ ಬಸವರಾಜ ಸಾಹೇಬರು ಇದ್ರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ತೆಗೆದುಕೊಂಡಿದ್ದರು. ಕಾರಣಾಂತರದಿಂದ ಅದು ಸ್ವಲ್ಪ ಹಂಗೆ ಸ್ಥಗಿತವಾಗಿತ್ತು. ನಾವು ಮೊನ್ನೆ ರಿವ್ಯೂ ಮಾಡಿದಾಗ ಗತಿಶಕ್ತಿ ಅಧಿಕಾರಿಗಳ ಜೊತೆಯಲ್ಲಿ ರಾಷ್ಟ್ರದ ಪ್ರಧಾನಮಂತ್ರಿಗಳು ಮತ್ತು ನಮ್ಮ ಇಲಾಖೆಯನ್ನು ಕೂಡ ಟ್ಯಾಕಲ್ ಮಾಡಿದಾಗ ಈ ಯೋಜನೆ ಇನ್ನೂ ಕೂಡ ಯಾಕೋ ಗೊತ್ತಿಲ್ಲ, ದಾಪುಗಾಲು ಆಗ್ತಾಯಿಲ್ಲ ಅನ್ನೋದು ಗೊತ್ತಾದ ತಕ್ಷಣ ನಾನು ನಿನ್ನೆ ಮೊನ್ನೆ ದಿವಸ 3 ದಿನಗಳ ಕಾಲ ಹುಬ್ಬಳ್ಳಿ, ಅಲ್ಲಿಂದ ಕುಷ್ಟಗಿ, ಹೊಸಪೇಟೆ, ಸಿಂಧನೂರು, ಸಿಂಧನೂರಾದಮೇಲೆ ಅನಂತಪುರಕ್ಕೆ ಹೋಗಿ ನಿನ್ನೆ ಅನಂತಪುರ ಕಾರ್ಯಕ್ರಮ ಮುಗಿಸ್ಕೊಂಡು ರಾತ್ರಿ ಬಂದೆ. ಬೆಳಿಗ್ಗೆ ಇದು ಮುಗಿಸ್ಕೊಂಡು ನಾನು ಚಿತ್ರದುರ್ಗದಲ್ಲಿ ರೈಲ್ವೆ ಇಲಾಖೆಯ ಕಾಮಗಾರಿಗಳ ಬಗ್ಗೆ ಅಲ್ಲಿ ಇದಿದೆ. ಇದೊಂದು ತುಂಬ ತುಂಬ ಪವಿತ್ರವಾದ ಅವಶ್ಯಕತೆ ಇರ್ತಕ್ಕಂಥ ಒಂದು ದೊಡ್ಡ ಫೇಸು. ಇದಕ್ಕೆ 1700 ಕೋಟಿ ರೂಪಾಯಿನ ನಾವು ಖರ್ಚು ಮಾಡ್ತಾ ಇದ್ದೀವಿ. ಇದು ಟೋಟಲ್ ಯೋಜನೆ 7,000 ಕೋಟಿ ರೂಪಾಯಿದು. ಇದು 3 ಫೇಸ್ನಲ್ಲಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಮೊದಲನೇ ಫೇಸ್ನಲ್ಲಿ ಇದಕ್ಕೆ ನಮ್ಗೆ ಈಗಾಗಲೇ ಸಾಕಷ್ಟು ಜನ ಬಂದಿದ್ದಾರೆ PPPಲಿ ಮಾಡೋಕ್ಕೆ. ನನ್ನ ಆಸೆ ಇಷ್ಟೇ, ನಾವೇ ಮಾಡಬೇಕು, ನಮ್ಮದೇ ಇದಾಗಬೇಕು ಅನ್ನೋದು ಒಂದು ಭಾವನೆ ಇರೋದ್ರಿಂದ ಇದಕ್ಕೆ ಒತ್ತಾಯಪೂರ್ವಕವಾಗಿ ಇದನ್ನು ಸರ್ಕಾರದಿಂದನೇ ಮಾಡಿಸ್ತಕ್ಕಂಥದ್ದಕ್ಕೆ ಇವತ್ತು ನಾವು ಎಲ್ಲನೂ ಕೂಡ ಕರೆದಿದ್ದೇವೆ. ಈ ಕೈಗಾರಿಕಾ ಪ್ರದೇಶ ಚೆನ್ನೈ ಬೆಂಗಳೂರು ಇಂಡಸ್ಟ್ರಿಯಲ್ ಕಾರಿಡಾರ್ನ ಒಂದು ಭಾಗವಾಗಿದೆ. ಇದೇ ರೀತಿಯಾಗಿ ಚೆನ್ನೈನಲ್ಲಿ ಒಂದು ದೊಡ್ಡ ಕಾರಿಡಾರನ್ನು ಫಸ್ಟ್ ಫೇಸಲ್ಲಿ ಮಾಡಿದ್ದಾರೆ. ಇದೇ ನಮ್ಮದೇ ಸೆಕೆಂಡ್ ಫೇಸು. ಇವಾಗ ನನಗನ್ನಿಸ್ತದೆ ಇದು ಮೊದಲನೇ ಫೇಸ್ಗೆ ಬರಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಆಗಿದೆ. ಅದಕ್ಕೋಸ್ಕರವಾಗಿ ಇದಕ್ಕೊಂದು ಸ್ಕೀಮ್ ಇದೆ, ವಾಕ್ ಆ್ಯಂಡ್ ವರ್ಕ್ ಅಂತ ಅಂದ್ಬಿಟ್ಟು. ವಾರ್ಕ್ ಟು ವರ್ಕ್ ಅಂದರೆ ಪ್ಲಗ್ ಆ್ಯಂಡ್ ಪ್ಲೇ.
ಮನೆ ಅಲ್ಲೇ ಮನೆ ಇರ್ತದೆ, ಅಲ್ಲೇ ಫ್ಯಾಕ್ಟ್ರಿ ಇರ್ತದೆ, ಅಲ್ಲೇ ಅಂಗಡಿಗಳು ಇರ್ತದೆ, ಎಲ್ಲ ಸವಲತ್ತುಗಳು ಇರ್ತದೆ. ಆತ ಕೆಲಸಗಾರ ಅಲ್ಲಿ ಹೋಗಿ ಕೆಲಸ ಮಾಡಿ ಮತ್ತೆ ಮನೆಗೆ ಬಂದು ಆರಾಮಾಗಿ. ಅದು ಇದೊಂದು ವಿನೂತನ ಯೋಜನೆಯನ್ನು ರಾಷ್ಟ್ರದ ಪ್ರಧಾನಮಂತ್ರಿಗಳು 2023ರಲ್ಲಿ ಚೆನ್ನೈನಲ್ಲೂ ಕೊಟ್ಟರು, ನಮಗೂ ಕೊಟ್ಟಿದ್ದರು. ಅದು ಸ್ವಲ್ಪ ನಿಧಾನ ಆಗಿತ್ತು. ಅದನ್ನು ಇವತ್ತು ನಾವು ಚಾಲನೆ ಕೊಡೋದಕ್ಕೆ ಇದಾಗಿದೆ. ಈಗಾಗಲೇ ಭಾರತ ಸರ್ಕಾರ ಇದಕ್ಕೆ ಎಲ್ಲ ಥರದ ಅನುಮತಿಯನ್ನು ಕೊಟ್ಟಿದೆ. ಇಲ್ಲಿ ಈ ಒಂದು ಕೈಗಾರಿಕಾ ಪ್ರದೇಶಕ್ಕೆ 6 ರಾಷ್ಟ್ರೀಯ ಹೆದ್ದಾರಿಗಳು ಬರ್ತವೆ. ನ್ಯಾಷನಲ್ ಹೈವೇ 48ರಲ್ಲಿ ತುಮಕೂರು ದಾವಣಗೆರೆ ನೂತನ ರೈಲ್ವೆ ಯೋಜನೆ ಇವತ್ತು ತಾವು ನೋಡ್ತಾ ಇದ್ದೀರ, ಅಲ್ಲಿ ಆಗ್ತಾ ಇದೆ. ಈ ತಿಮ್ಮರಾಜನಹಳ್ಳಿ ಸ್ಟೇಷನ್ನು ಅದನ್ನು ನಿರ್ಮಾಣನೂ ಕೂಡ ಮಾಡೋದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ, ಸೊ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ಗೂಡ್ಸ್ ಟರ್ಮಿನಲ್ ಮಾಡೋದಕ್ಕೆ, ರೇ ಸ್ವಾಮಿ, ಒಂದು ಗೂಡ್ಸ್ ಟರ್ಮಿನಲ್ ಮಾಡೋದಕ್ಕೆ ಈಗಾಗಲೇ ನಮ್ಮ ಇಲಾಖೆ ಕರೆಕ್ಟ್ ಐನಾ, ನಮ್ಮ ಇಲಾಖೆ ಈಗಾಗಲೇ ತೀರ್ಮಾನ ಮಾಡಿದೆ. ಅದು ನಾವು ಇಲ್ಲಿ ಬಂದಾದ ಮೇಲೆ ಅದಕ್ಕೆ ಜಾಗ ಕಡಿಮೆ ಇದೆ. ಅದಕ್ಕೋಸ್ಕರವಾಗಿ ಮಹೇಶ್ ಅವರಿಗೆ, ಚೀಫ್ ಇಂಜಿನಿಯರ್ ಅವರಿಗೆ, ನಮ್ಮ ಕನ್ಸಲ್ಟೆಂಟ್ ಸಾಹೇಬ್, ನಮ್ಮ ಇವರು ಪ್ರಶಾಂತ್ ಸಾಹೇಬರು ಇಂಥ ಎಲ್ಲ ಯೋಜನೆಗಳನ್ನು ಇಡೀ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡ್ತಕ್ಕಂಥ ಅನುಭವ ಇರ್ತಕ್ಕಂಥವ್ರು. ಮತ್ತು ನಮ್ಮ CEO ಅವರು is the master of railways, Mister Ajay Sharma is the master of railways. ಹಾಗಾಗಿ ಇದನ್ನು ನಾವು ರಾಷ್ಟ್ರದ ಲಾಜಿಸ್ಟಿಕ್ಸ್ ಕಾಸ್ಟ್ ಪ್ರಸ್ತುತ ಇವತ್ತು ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ಉತ್ಪಾದನೆಗಳೇನಿವೆ, ಸಾಮಗ್ರಿಗಳು ಕಳಿಸ್ಬೇಕಾದ್ರೆ 100 ರೂಪಾಯಿಂದ ಸಾಮಗ್ರಿ ಇದ್ದರೆ 13 ರೂಪಾಯಿ ಬರೀ ಟ್ರಾನ್ಸ್ಪೋರ್ಟೇಷನ್ ಖರ್ಚಾಗ್ತದೆ. ಅದನ್ನು ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ರೈಲ್ವೆಯನ್ನು ಅಲ್ಲಿಗೆ ತಗೊಂಡು ಬರೋದ್ರಿಂದ 13 ರೂಪಾಯಿ ಇರೋದು 7 ರೂಪಾಯಿ 8 ರೂಪಾಯಿಗೆ ಬರ್ತದೆ. ಆ ದೃಷ್ಟಿಯಿಂದ ಇದನ್ನು ನಾವು ಇವತ್ತು ಮಾಡಿ ಇದು ಕೈಗಾರಿಕಾ ಕ್ಷೇತ್ರಕ್ಕೆ ಒಂದು ಹೊಸ ನಾಂದಿಯನ್ನು ಆಡ್ತಕ್ಕಂಥದ್ದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ರೈಲ್ವೆ ಇಲಾಖೆ ಮತ್ತು 10 ವರ್ಷಗಳಲ್ಲಿ ನನಗನ್ನಿಸ್ತದೆ 50 ವರ್ಷದ ಸಾಧನೆಯನ್ನು ಮಾಡಿದೆ. ಈ 50 ವರ್ಷದ ಸಾಧನೆಯ ಜೊತೆಯಲ್ಲಿ ಇದನ್ನು ನಾವು KIADBನವರು, ನಾನು ಮಹೇಶ್ ಸಾಹೇಬರು ಇಲ್ಲೇ ಇದ್ದಾರೆ, ಅವ್ರ ಮಂತ್ರಿಗಳಾದ ಸನ್ಮಾನ್ಯ MB Patil ಸಾಹೇಬರು ಕೂಡ ಫಾರಿನ್ಗೆ ಹೋಗಿದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ, ಅವ್ರ ಜೊತೆಲೂ ಕೂಡ ಮಾತನಾಡ್ತಾ ಇದ್ದೀನಿ. ತಕ್ಷಣವೇ ಕೆಲಸಗಳನ್ನು ಪ್ರಾರಂಭ ಮಾಡೋದಕ್ಕೆ ಮತ್ತು ಒಂದು ಬ್ರಿಡ್ಜ್ ಬೇಕು ಅಂತ ಅಂದರು. ಹೊಸದಾಗಿ ನಮ್ಮ ಲೈನೇ ಹೋಗೋದ್ರಿಂದ ನ್ಯಾಷನಲ್ ಇದರೊಳಗೆ ರೈಲ್ವೆನಲ್ಲಿ ROBಯನ್ನು ನಾವೇ ಮಾಡೋದಕ್ಕೆ ಹೇಳಿ ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ. ನಮಗೆ ಕೆಲಸ ಜಲ್ದಿ ಮುಗಿಬೇಕು, ಆದಷ್ಟು ಜಲ್ದಿ ಕೆಲಸ ಆಗಬೇಕು. ಈ ಯೋಜನೆ 2026-27ರಲ್ಲಿ ಕಾರ್ಯರೂಪಕ್ಕೆ ತರಬೇಕು ಅನ್ನೋ ದೃಷ್ಟಿಯಿಂದ ನಾವೇನು ತುಮಕೂರಿಂದ ಊರುಕೇರಿ, ಊರುಕೇರಿಯಿಂದ ತಿಮ್ಮರಾಜನಹಳ್ಳಿ, ತಿಮ್ಮರಾಜನಹಳ್ಳಿಯಿಂದ ಸಿರಾ, ಸಿರಾಯಿಂದ ಹಿರಿಯೂರು, ಹಿರಿಯೂರಿಂದ ಚಿತ್ರದುರ್ಗಕ್ಕೆ ಏನು ಹೋಗ್ತಾ ಇದ್ದೀವಿ, ಇವತ್ತು ಅಲ್ಲೂ ಕೂಡ ಹೋಗ್ತಾ ಇದ್ದೀನಿ. ಇನ್ನೊಂದು 20-25%, 20% I Abhi acquisition ಹೌದಾ ಪ್ರೋಸೆಸ್ ಕಿತ್ನೆ ಪುರಿಜಿ 20% ಇದೆ. ಅದನ್ನು ಕೂಡ ಇವತ್ತು ಹ್ಯಾಂಡ್ ಓವರ್ ಮಾಡಿಸ್ತಾ ಇದ್ದೀನಿ. ನಾನು ಮಂತ್ರಿ MLA ಆಗಿ ಬಂದಮೇಲೆ ನಮ್ಮ ಪ್ರಧಾನಿಗಳು ನನ್ನನ್ನು ಹೋಮ್ ಮಿನಿಸ್ಟ್ರು ಪ್ರಧಾನಿಗಳು ನಮ್ಮ ಸಂತೋಷ್ ಅವ್ರು ಮಾಡಿದ್ಮೇಲೆ ನನಗನ್ನಿಸ್ತದೆ, ನನ್ನ ಆಸೆ ಇದೆ, ಇದಕ್ಕೇನಾದ್ರು ಒಂದು ರೂಪ ಕೊಡಬೇಕು ಅಂತ ಅಂದ್ಬಿಟ್ಟು ಈ ಕೆಲಸನ ನಾವು ಮಾಡ್ತೀವಿ. ಅದಲ್ಲದೆ ಇವತ್ತು ನೀವು ನೋಡಿರಬೇಕು, ರಾಜ್ಯ ಸರ್ಕಾರ ಸುಮಾರು 25,000 ಕೋಟಿ ರೂಪಾಯಿಗಳ ಮೆಟ್ರೋ ಯೋಜನೆಯನ್ನು ಕೂಡ ತುಮಕೂರಿಗೆ ವಿಸ್ತರಣೆ ಮಾಡ್ತಕ್ಕಂಥದ್ದಕ್ಕೆ ಮಾದಾವಾರದಿಂದ ಟೆಂಟೇಟಿವ್ ಆಗಿ ಇದು ಮಾಡಿದ್ದಾರೆ. ಅದು ಭಾರತ ಸರ್ಕಾರಕ್ಕೆ ಬರ್ತದೆ. ಭಾರತ ಸರ್ಕಾರನೂ ಕೂಡ ಅದಕ್ಕೆ ನಾವು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನು ಮಾಡಿ ಆದಷ್ಟು ಜಲ್ದಿ ಯೋಜನೆಗಳು ಯೋಜನೆಗಳಾಗಿದ್ದು ಇದು ಇಷ್ಟೊತ್ತು ಮುಗಿಬೇಕಾಗಿತ್ತು.